ಅವನಿಲ್ಲದೆ ಇದ್ರೆ ನನಗೆ ಬದುಕೇ ಇಲ್ಲ ಅನ್ನುವ ಯೋಚನೆಯನ್ನು ಮಾಡ್ತಾ ಭಗವಂತನ ವಿಶ್ವರೂಪ ಮತ್ತು ತನ್ನೊಳಗಿನ ಅಂತರ್ಯಾಮಿ ರೂಪಕ್ಕೆ ವ್ಯತ್ಯಾಸಗಳೇ ಇಲ್ಲ, ಅದೆಲ್ಲವೂ ಒಂದೇ ಅಂತ ಚಿಂತಿಸಿದ. ಈ ಚಿಂತನೆಯಿಂದಾಗಿ ಅವನ ಬದುಕು ಭಗವನ್ಮಯವಾಯಿತು. ಈ ನಿರಂತರ ಚಿಂತನೆ ಅವನ ಮನಸ್ಸಿನಲ್ಲಿ ಉಳಿದಾಗ ಬೇರೆ ಕಷ್ಟಗಳು, ಸುತ್ತ ನಡೆಯುವ ವ್ಯವಸ್ಥೆಗಳು, ತನ್ನ ಸುತ್ತ ನಡೆಯುವ ತನ್ನ ಮೇಲಿನ ವಿರೋಧದ ಕೃತ್ಯಗಳು, ಇದ್ಯಾವುದು ಅವನಿಗೆ ಹಾನಿ ಉಂಟು ಮಾಡಲಿಲ್ಲ. ಈ ಭಗವತ್ ಭಾವನೆಯಿಂದ ಅವನ ಪಾಪ ಕರಗಿ ಹೋಯಿತು. ಸುತ್ತ ಎಲ್ಲವೂ ಕೂಡ ದೋಷಗಳು ಕರಗಿ ಅತ್ಯಂತ ತಿಳಿಯಾದ ಅಂತರಂಗ, ಆ ಅಂತರಂಗದ ಕನ್ನಡಿಯಲ್ಲಿ ಭಗವಂತನ ಪ್ರತಿರೂಪ, ಇದನ್ನು ಕಂಡು ಕಂಗೊಳಿಸಿದ. ಜ್ಞಾನಮೂರ್ತಿಯಾದ ನಾರಾಯಣನ ರೂಪವನ್ನು ಯೋಗ ಬಲದಿಂದ ಕಂಡು ಭಗವಂತನಲ್ಲಿ ತನ್ನ ಮನಸ್ಸನ್ನಿಟ್ಟು ನಿಂತಿದ್ದಾಗ ಅವನಿಗೆ ಹಾಕಿದ್ದ ಪಾಶ ಬಿಚ್ಚಿಕೊಂಡಿತು. ಹೆದ್ದೆರೆಗಳು ಅವನ ಮೇಲೆ ಎಸೆದಿದ್ದ ಪರ್ವತಗಳ ರಾಶಿಯನ್ನ ಸರಿಸಿತು. ಧ್ಯಾನದಲ್ಲಿದ್ದವನು ಈ ಶಿಲೆಗಳೆಲ್ಲ ಪಕ್ಕಕ್ಕೆ ಸರಿದ ಮೇಲೆ ಜಾಗೃತನಾಗಿ ತಾನು ಪ್ರಹ್ಲಾದ ಅನ್ನುವ ಅಂಶ ಅವನಿಗೆ ಗೊತ್ತಾಯಿತು. ಮೈ ಮಾತು ಮನಸ್ಸುಗಳನ್ನು ನಿಗ್ರಹಿಸಿ ಇಂದ್ರಿಯ ಜಯವನ್ನು ಸಂಪಾದಿಸಿದ್ದ ಪ್ರಹ್ಲಾದ ನಿಶ್ಚಿಂತನಾಗಿ ಭಗವಂತನನ್ನ ಸ್ತುತಿಸತೊಡಗಿದ. ಎಲ್ಲದಕ್ಕೂ ಮಿಗಿಲಾದ ಸತ್ಯನಾದ, ಎಲ್ಲ ವಸ್ತುವನ್ನು ತನ್ನೆಡೆಗೆ ಸಲೀಸಾಗಿ ಆರಾಮವಾಗಿ ಸ್ವೀಕರಿಸಬಲ್ಲ ಸರ್ವೋತ್ತಮ ತತ್ವವಾದ ಭಗವಂತನೇ, ಎಲ್ಲದಕ್ಕಿಂತಲೂ ಸ್ಥೂಲನೂ ನೀನೇ, ಎಲ್ಲಕ್ಕಿಂತ ಹೆಚ್ಚು ಸೂಕ್ಷ್ಮನೂ ನೀನೇ, ಎಲ್ಲ ಕಾರ್ಯಗಳಿಗೂ ಕಾರಣಗಳಿಗೂ ನೀನೇ ಆಧಾರ. ಕಾರ್ಯದಲ್ಲೂ ನೀನಿದ್ದಿ, ಕಾರಣದಲ್ಲೂ ನೀನಿದ್ದಿ. ಅವುಗಳ ಒಳತಿರುಳಾಗಿ ಕಣ್ಣಿಗೆ ಕಾಣಿಸದೆ ನಂಬಿದವರಿಗೆ ಮಾತ್ರ ಕಂಗೊಳಿಸುವವನೇ. ಭೌತಿಕ ದೇಹವೇ ಇಲ್ಲ ನಿನಗೆ, ಅವಯವಗಳು ಅಂತಿಲ್ಲ, ಅವಯವ ಮತ್ತು ಅವಯವಿ ಎರಡೂ ಒಂದೇ. ಜ್ಞಾನವೇ ನಿನ್ನ ಶರೀರ, ಆನಂದವೇ ಮೂರ್ತಿವೆತ್ತು ಬಂದ ರೂಪ. ದೋಷಗಳ ಸ್ಪರ್ಶವೇ ನಿನಗಿಲ್ಲ. ಎಲ್ಲರಿಗೂ ಸ್ವಾಮಿಯಾಗಿದ್ದಿ, ಎಲ್ಲರನ್ನೂ ನಿನ್ನ ವಶದಲ್ಲಿ ಇಟ್ಟುಕೊಂಡಿದ್ದಿ. ಓ ಭಗವಂತನೇ, ನಿನಗೆ ವಂದನೆ.
ಜಗತ್ತಿನಲ್ಲಿ ಅನೇಕ ಮಹಿಮೆಗಳನ್ನ ನೀನು ತೋರ್ತಾ ಇರ್ತಿ. ಒಂದಲ್ಲ ಒಂದು ರೀತಿಯ ಅಭಿವ್ಯಕ್ತಿ ಅನ್ನುವುದು ನಿನ್ನಿಂದ ಆಗ್ತಾನೆ ಇರುತ್ತೆ. ಕಾಣುವ ಕಣ್ಣು ಬೇಕಷ್ಟೆ. ನಮ್ಮ ಸುತ್ತ ಪ್ರತಿ ಕ್ಷಣವೂ ಕೂಡ ನಿನ್ನದೇ ಗುಣಗಳ ಪರಿಚಯಕ್ಕಾಗುವ ಘಟನೆಗಳು ನಡೀತಾ ಇರ್ತವೆ. ಕಣ್ಣು ಬಿಟ್ರೆ ಕಾಣತ್ತೆ ಅಂತಹ ಗುಣಗಳ ಕಡಲು ನೀನು. ಆದರೆ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳ ಪ್ರಭಾವದಿಂದ ಆಚೆಗಿರುವವನು. ತಮಸಃ ಪರಸ್ತಾತ್, ನೀನು ಜಗತ್ತಿನ ಎಲ್ಲ ವಸ್ತುಗಳಿಗಿಂತ ಆಚೆ ಇರುವುದು ಮಾತ್ರ ಅಲ್ಲ, ಲೋಕದ ನಮ್ಮ ನಡುವೆ ಇರುವ ವೈರುಧ್ಯಗಳ ಅಂಶಗಳಿಗೆ ಬಲಿಯಾಗದವನು. ನಿರ್ಗುಣವಾದ ಸ್ಥಿತಿ ನಿಜವಾಗಿಯೂ ನಿನ್ನನ್ನ ಲೋಕಾತೀತನನ್ನಾಗಿಸಿದೆ, ನಮಕ್ಕಿಂತ ಬೇರೆಯಾಗಿಸಿದೆ. ಏನೇನ್ ಕಾಣ್ತಾ ಇದೆಯೋ ಜಗತ್ತಲ್ಲಿ ಅವುಗಳನ್ನು ನಿಯಂತ್ರಿಸುವವನು ನೀನೇ. ಏನೇನು ಕಾಣುತ್ತಿಲ್ಲವೋ ಅದರ ಒಡೆಯನು ನೀನೇ. ಎಲ್ಲದಕ್ಕಿಂತ ದೊಡ್ಡವನಾಗಿಯೂ ಅದೇ ಕಾಲದಲ್ಲಿ ಜಗತ್ತಿನಲ್ಲಿರುವ ಅತ್ಯಂತ ಚಿಕ್ಕದಾದ ಅಣುವಿಗಿಂತಲೂ ಅಣುವಾಗಿರುವವನು ನೀನೇ. ಸಜ್ಜನರಿಗೆ ಚೆನ್ನಾಗಿ ಕಾಣಿಸಿಕೊಳ್ಳುತ್ತಿ, ಪಾತಕಿಗಳಿಗೆ ಎಂದೂ ನಿನ್ನ ದರ್ಶನವಾಗುವುದಿಲ್ಲ. ಓ ಭಗವಂತನೇ, ನಿನಗೆ ನಮಸ್ಕಾರ. ನಿನಗೆ ಕೈ ಮುಗಿದು ಪ್ರಾರ್ಥಿಸ್ತೇನೆ. ದುಷ್ಟರನ್ನು ನಿಗ್ರಹಿಸುವುದಕ್ಕಾಗಿ ಕರಾಳವಾದ ರೂಪವನ್ನು ತೊಟ್ಟು ಬಂದು ಅವರ ಎದೆಯನ್ನು ನಡುಗಿಸುವವನು ನೀನು. ಕರಾಳ ರೂಪ ಸೌಮ್ಯಾತ್ಮನ್ ವಿದ್ಯಾ ವಿದ್ಯಾಮಯಾಚ್ಯುತ ಸದಸದ್ರೂಪ ಸದ್ಭಾವ ಸದಸದ್ಭಾವ ಭಾವನಾ. ತುಂಬಾ ಚಂದದ ಮಾತು. ಯಾವ ಭಗವಂತ ಕರಾಳನಾಗಿ ಶತ್ರುಗಳ ಎದೆಯನ್ನು ನಡಗಿಸುತ್ತಾನೋ ಅದೇ ರೂಪವನ್ನ ಇತ್ತಣಿಂದ ಭಕ್ತನೊಬ್ಬ ತನ್ನ ಎದೆಯಲ್ಲಿ ಅವಿತಿಟ್ಟು ಆತನನ್ನ ಕಾಣ್ತಾನೆ ಅಂತಂದಾಗ ಅದರಷ್ಟು ಸೌಮ್ಯವಾದ ರೂಪ ಮತ್ತೊಂದಿಲ್ಲ. ಜ್ಞಾನದ ರಾಶಿಯಾದವನು, ವಿಜ್ಞಾನದ ವಿಶೇಷತೆಯನ್ನು ಎತ್ತಿ ತೋರುವವನು, ಜಗತ್ತಿಗೆ ಮೋಹ ಭರಿಸುವವನು, ಸ್ವತಃ ಮಾಯಾರೂಪನು, ಎಲ್ಲ ನಶಿಸಿ ಹೋದ ಮೇಲೂ ಇರುವವನು, ನಶಿಸುವ ನಶಿಸದ ಎರಡೂ ವರ್ಗದ ಜಗತ್ತಿಗೆ ನೀನೇ ಆಧಾರನು, ಅದನ್ನ ಆಯಾ ಸ್ಥಳಗಳಲ್ಲಿ ನೆಲೆಗೊಳ್ಳುವಂತೆ ಮಾಡುವವನು, ನಿತ್ಯ ವಸ್ತುಗಳನ್ನು ನಿತ್ಯವಾಗಿಯೂ ಇರುವಂತೆ ಅನಿತ್ಯ ವಸ್ತುಗಳನ್ನು ಅನಿತ್ಯವಾಗಿಯೂ ಇರುವಂತೆ ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಅನ್ನುವ ವೇದ ಮಂತ್ರದ ಸಾರವನ್ನ ಇಲ್ಲಿರುವ ಒಂದೊಂದು ಶಬ್ದವೂ ಇದೆಯಲ್ಲ, ಆಶ್ಚರ್ಯ ಆಗುವುದೇನು ಅಂದ್ರೆ ವೇದದಲ್ಲಿ ಇದನ್ನು ಹೇಳಲಿಕ್ಕೆ ಒಂದು 100 ಸೂಕ್ತ ಬೇಕು.
ಪ್ರಹ್ಲಾದ ಒಂದೊಂದೇ ಶಬ್ದದಿಂದ ಆ ಸೂತ್ರವನ್ನ, ಸೂಕ್ತವನ್ನ ಸಂಗ್ರಹಿಸಿ ಹೇಳಿದ್ದಾನೆ. ಯಾಕೆ ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹಯೇತ್ ಅಂತಂದ್ರೆ ಈ ಕಾರಣಕ್ಕಾಗಿ. ಎಂದೂ ಕೂಡ ಉಪನಿಷತ್ತಿನ ಸಾಲಿನಿಂದ, ವೇದಗಳ ಸಾಲಿನಿಂದ ವಂಚಿತನಾಗಬಾರದು. ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಕೂಡ ಭಗವಂತನ ತಿಳುವಳಿಕೆಗಾಗಿ ತನ್ನೊಡಲನ್ನ ತೆಗೆದು ಕೊಡ್ತಾ ಇದೆ. ಏನ್ ಬೇಕಾದ್ರೂ ತಿಳ್ಕೊಳ್ಳಿ, ಆದ್ರೆ ಆ ವಿಷಯದಲ್ಲಿ ದೃಢತೆ ಇಟ್ಟು ಆ ಅಧ್ಯಯನದಿಂದ ಭಗವಂತನನ್ನ ತಿಳಿಯುವುದಕ್ಕೆ ಪ್ರಯತ್ನಿಸಿ ಹೊರತು ಲೋಕದ ಇನ್ನೇನೇನು ವೈಷಮ್ಯಗಳಿಗೆ ಮನಸ್ಸು ಕಲಕಿ ಭಗವಂತನಿಂದ ದೂರ ಆಗದಿರಿ. ನನಗದು ಗೊತ್ತಾಗ್ಲಿಲ್ಲ, ನನಗಿದನ್ನೇ ವ್ಯವಸ್ಥೆ ಆಗ್ಲಿಲ್ಲ, ನಾನು ಇನ್ನೇನೋ ಯೋಚನೆ ಮಾಡ್ತಾ ಇದ್ದೇನೆ ಅನ್ನುವ ಈ ಎಲ್ಲ ನಮಗೆ ಸಿಕ್ಕಿತು ಸಿಕ್ಕಿಲ್ಲ, ಬೇಕಿತ್ತು ಬೇಕಿಲ್ಲ ಅನ್ನುವ ಎಡವಟ್ಟುಗಳಿಂದ ಹೊರಬಂದು ಭಗವಂತನ ಕುರಿತಾದ ಅತ್ಯಂತ ಸುಂದರವಾದ ಪರಿಚಯವನ್ನ ಪ್ರಹ್ಲಾದ ಮಾಡಿಕೊಟ್ಟ ರೀತಿಯಲ್ಲಿ ನಾವು ಅನುಸಂಧಾನ ಮಾಡಿದ್ರೆ, ಇನ್ನೂ ಹೆಚ್ಚಿನದನ್ನು ಕಲೀಲಿಕ್ಕೆ ಅವಕಾಶ ಸಿಗಲಿ ಅಂತ ಪ್ರಾರ್ಥಿಸಿದ್ರೆ, ಸದಸದ್ಭಾವ ಭಾವನ, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ಗೊತ್ತಾಗುವ ಶಕ್ತಿಯನ್ನ ಕೊಡ್ತಾನೆ. ಅಷ್ಟೇ ಅಲ್ಲ, ಅವುಗಳಿಗೆ ತಕ್ಕಂತೆ ನಡೆದುಕೊಳ್ಳುವ ವ್ಯಕ್ತಿತ್ವವನ್ನು ಕೂಡ ಬೆಳೆಸ್ತಾನೆ.
ನಮಸ್ಕಾರ ಆಚಾರ್ಯ. ನೀವು ಕೆಟ್ಟವರಿಗೆ ದರ್ಶನ ಕೊಡಲ್ಲ ಅಂದ್ರಲ್ಲ, ಇವರು ರಾವಣನಿಗೆ ದುರ್ಯೋಧನನಿಗೆ ಅವ್ರ ಜೊತೆ ಜೊತೆಗೆ ಇದ್ನಲ್ಲ ಪರಮಾತ್ಮ ದರ್ಶನ ಕೊಡ್ತಾ ಹೇಗೆ ಅಂತ.
ಹೇಳಿ. ದರ್ಶನ ಕೊಡಲ್ಲ ಅಂತಂದ್ರೆ ದೇವರಾಗಿ ಅವ್ರಿಗೆ ಕಾಣ್ಲಿಲ್ಲ, ವ್ಯಕ್ತಿಯಾಗಿ ಮಾತ್ರ ಕಂಡ್ರು.
ಹಾ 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 ಹಾ
ಈಗ ವ್ಯಕ್ತಿಯಾಗಿ ಕಾಣುವುದಕ್ಕೂ, ಈಗ ನೋಡಿ, ಕೃಷ್ಣನನ್ನ ಉಡುಪಿಯಲ್ಲಿ ಎಲ್ರು ನೋಡ್ತಾರೆ, ರಾಜಕಾರಣಿಗಳು ನೋಡ್ತಾರೆ, ದೊಡ್ಡವರು ನೋಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೇನು ಅಂದ್ರೆ ಅಲ್ಲಿ ನೋಡುವಾಗ ಒಂದು ಫೋಟೋ ತೆಗೆದು ಕೃಷ್ಣ ದರ್ಶನ ಮಾಡಿದ್ರು ಅಂತ ಅಷ್ಟೇ ಅವ್ರಿಗೆ ಬೇಕಿರುದು.
ಹಾ ಭಕ್ತಿ ಭಾವ ಬರ್ಬೇಕಂತ ಏನೂ ಇಲ್ಲ.
ಹೌದು, ಅವ್ರಿಗೆ ಅಲ್ಲಿರುವ ಆ ಸ್ಥಾನ ಅನ್ನೋದು ಅದು ರುಕ್ಮಿಣಿಯಿಂದ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆಯಾಗಿ, ಕೃಷ್ಣನಿಂದ ಆದೇಶವಾಗಿ, ವಿಶ್ವಕರ್ಮನಿಂದ ರಚಿತವಾಗಿ, ಮಧ್ವಾಚಾರ್ಯರಿಂದ ಪ್ರತಿಷ್ಠಿತವಾದ ಅತ್ಯಂತ ಎತ್ತರದ ಒಂದು ಭಕ್ತಿಗೆ ಮೂಲ ಸ್ರೋತಸ್ಸಾಗಿರುವ ಜಾಗ.
ಹಾ ಹಾ ಹ್ಮ್ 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 ಹ್ಮ್
ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಬರುವ ಎಂತಹ ದುರಿತಗಳಿದ್ರು ಕೂಡ ಅದನ್ನು ಪರಿಹರಿಸುವ ನೆಲೆಯಲ್ಲಿ ಮಧ್ವಾಚಾರ್ಯರು ಪ್ರತಿಷ್ಠೆ ಮಾಡಿದ್ದಾರೆ.
ಹ್ಮ್
ಮಧ್ವಾಚಾರ್ಯರ ಎತ್ತರ ಇದ್ಯಾವುದು ಗೊತ್ತಿಲ್ಲದೆ ಕೃಷ್ಣನ ದರ್ಶನ ಮುಗಿಸ್ಕೊಂಡು ಬರ್ತಾರೆ.
ಹಾ
ಕೆಲವರಿಗೆ ಇನ್ನೂ ಕೂಡ ಅವರು ಯಾವುದೋ ದೇಶದ ಜಾಗದ
ಅಷ್ಟು ದರ್ಶನ ಮಾಡಿದ್ರೆ ಅವ್ರಿಗೇನು ಪುಣ್ಯ ಅಂತ ಏನಿಲ್ವಾ? ಇಲ್ಲ ಸ್ವಲ್ಪ ಮಟ್ಟಿಗೆ ಆತರ ಲೆವೆಲ್ ಅಲ್ಲಿ ಕೊಡ್ತಾನ?
ಸ್ವಲ್ಪ ಪುಣ್ಯ ಇರುತ್ತೆ, ಆ ಕ್ಷೇತ್ರಕ್ಕೆ ಬಂದದ್ದಕ್ಕೊಂದು ಪುಣ್ಯ ಇರುತ್ತೆ.
ಹಾ ಹಾ
ಅದ್ರಲ್ಲೂ ಅವರು ಕೆಲವೊಂದ್ ಸರ್ತಿ ತಿರುಪತಿ ತಿಮ್ಮಪ್ಪನೇ ದೊಡ್ಡವನು, ಕರಿಗಿರಿ ನರಸಪ್ಪನೇ ದೊಡ್ಡವನು, ಇನ್ಯಾರ್ಯಾರದ್ದು ಸ್ಥಾನದಲ್ಲಿ ಇದೆಲ್ಲ ಸುಮ್ಮನೆ ಒಂದು ದೇವಸ್ಥಾನ ಅಷ್ಟೇ ಅಂತ ಹೀಗ್ ಕಲ್ಪಿಸಿಕೊಂಡು ಬಂದು ಹೋಗೋರು ಇರ್ತಾರೆ.
ಹಾ ಹ್ಮ್
ದೇವರು ಅಂತ ಇರುತ್ತೆ, ಆದ್ರೆ ಅಲ್ಲಿ ದೇವರು ಗ್ರೇಟು, ಇಲ್ಲಿ ದೇವ್ರು ಕಮ್ಮಿ, ಅಥವಾ ಇಲ್ಲಿ ದೇವರು ಗ್ರೇಟು ಅಲ್ಲಿ ದೇವರು ಕಮ್ಮಿ, ಇದರ ಪ್ರೀತಿ ಮಾಡುವ ವ್ಯಕ್ತಿ ಅಲ್ಲಿ ದ್ವೇಷ ಮಾಡಿದ್ರು ಅಥವಾ ಅಲ್ಲಿ ಅದರ ವಿರೋಧವನ್ನ ಕಂಡ್ರು, ಅದು ಕೂಡ ದರ್ಶನ ಆಗುತ್ತೆ, ಆದ್ರೆ ಜ್ಞಾನ ಬರುದಿಲ್ಲ, ಭಕ್ತಿ ಉಂಟಾಗುದಿಲ್ಲ, ಪುಣ್ಯ ಸಂಪಾದಿಸುವ ದಾರಿ ಕಳ್ಕೊಳ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ರಾವಣನಿಗೆ ದೇವ್ರು ಅಂತ ರಾಮ ಕಾಣಿಸ್ಲಿಲ್ಲ ಅಂತ ಅಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ರಾಜ.
ಖಂಡಿತ ಕಾಣ್ಲಿಲ್ಲ. ಕಂಡಿದ್ರೆ ಅವನು ಸೀತೆಯನ್ನು ಬಿಟ್ಕೊಡ್ತಿರ್ಲಿಲ್ವ?
ಹ ಹಾ ಹಾ ಹಾ, ಸರಿ ಸರಿ. ಒಟ್ಟ ಆದ್ರೆ ದರ್ಶನ ನೋಡ್ಲಿಕ್ಕಾದ್ರೂ ಇತ್ತು ಅಷ್ಟೇ, ರಾಮನನ್ನ ನೋಡ್ಲಿಕ್ಕಾದ್ರೂ ಇತ್ತು ಅನ್ನತ್ರ.
ಅಲ್ಲ, ಈಗ ನೋಡಿ, ಮಗುವಿಗೂ 100 ರೂಪಾಯಿ ನೋಟ್ ಕಾಣುತ್ತೆ, ನಿಮ್ಗೂ 100 ರೂಪಾಯಿ ನೋಟ್ ಕಾಣುತ್ತೆ.
ಹ್ಮ್ ಹ್ಮ್
ಮಗು 100 ರೂಪಾಯಿ ನೋಟ್ ನೋಡಿ ಸುಮ್ನಾಗುತ್ತೆ, ಯಾಕೆಂದ್ರೆ ಅದರ ಬೆಲೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ನೀವು 100 ರೂಪಾಯಿ ನೋಟ್ ನೋಡಿದಾಗ, ಓ ಇದು 100 ರೂಪಾಯಿ ಅಂತ ತೆಗೆದು ಅದನ್ನ ನಿಮ್ಗೆ ಬೇಕಾದ ಅಗತ್ಯಕ್ಕೆ ಬಳಸ್ಕೊಳ್ತೀರಿ.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ದುರ್ಯೋಧನನು ಕೃಷ್ಣನನ್ನು ನೋಡ್ತಾನೆ, ಅವನಿಗೆ ಅದರದ್ದೇನು ಬೆಲೆ ಅನ್ಸಲ್ಲ.
ಹ್ಮ್.
ಅರ್ಜುನ ಕೃಷ್ಣನನ್ನು ನೋಡ್ತಾನೆ, ಅವನಿಗೆ ಅವನ ಮಹತ್ವ ಗೊತ್ತಿದೆ.
ಸರಿ. ಹ್ಮ್ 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 ಹ್ಮ್. ಸರಿ.
ನಮ್ಮ ಸುತ್ತ ಇರುವ ಪ್ರತಿಯೊಂದು ಘಟನೆಗೂ, ಪ್ರತಿಯೊಂದು ನಮ್ಮ ಈಗಿನ ಪರಿಸ್ಥಿತಿಗೂ ಪರಮಾತ್ಮನಿಗೆ ತಿಳುವಳಿಕೆ ಇಲ್ಲದೆ ಅದಾಗಿದೆ ಅಂತ ನಾವು ಯೋಚಿಸಿದ್ರೆ ನಾವು ದೇವರನ್ನು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹ್ಮ್
ನಮ್ಮ ಪ್ರತಿ ಸಣ್ಣ ನಡೆಗೂ, ನಮ್ಮ ಸುತ್ತ ನಡೆಯುವ ಪ್ರತಿಯೊಂದು ಘಟನೆಗೂ ಭಗವಂತನ ಸಂಬಂಧ ಇದೆ ಅಂತ ಅಂದುಕೊಂಡ್ರೆ ಆಗ ನಮ್ಗೆ ದೇವರ ದರ್ಶನ ಆಗಿದೆ ಅಂತ ಅರ್ಥ.
ಹ್ಮ್ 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 ಹ್ಮ್. ಎಲ್ಲದು ನೀನೇ ಮಾಡ್ಸಿದ್ದು ಅಂತ ಅನ್ನೋ ಒಂದು ಕಲ್ಪನೆ ಬಂದ್ರೆ ಅದು.
ಹೌದು, ವಿದ್ಯೆಗೂ ಅವನೇ ಕಾರಣ, ಅವಿದ್ಯೆಗೂ ಅವನೇ ಕಾರಣ, ಕಾರ್ಯಕ್ಕೂ ಅವನೇ ಕಾರಣ, ಕಾರಣಕ್ಕೂ ಅವನೇ ಕಾರಣ, ವಸ್ತು ಕಾಣುವುದಕ್ಕೂ ಅವನೇ ಕಾರಣ, ಕಾಣದೇ ಇರುವುದಕ್ಕೂ ಅವನೇ ಕಾರಣ.
ಹಾ ಹಾ.
ಅದನ್ನೇ ಆ ಹಿಂದಿನ ವಿದ್ಯಾ ವಿದ್ಯಾ ಮಯಾಚ್ಯುತ ಸದಸದ್ರೂಪ ಸದ್ಭಾವ ಸತಸದ್ಭಾವ ಭಾವನಾ ಅಂತ ಬಿಡಿಸಿ ಹೇಳಿದ್ದು.
ಹ್ಮ್ ಹ್ಮ್. ಸರಿ, ಆಯ್ತು.
ನಿತ್ಯದಲ್ಲೂ ಅನಿತ್ಯದಲ್ಲೂ ಇರುವವನು, ಪ್ರಪಂಚಕ್ಕೆ ಅಂತರ್ಯಾಮಿಯು, ಈ ಪ್ರಪಂಚದ ಅಪೇಕ್ಷೆಯೇ ಇಲ್ಲದೆ ಈ ಪ್ರಪಂಚದಲ್ಲಿ ಬಂದ್ರೂ ಕೂಡ ಈ ಪ್ರಪಂಚದ ದೋಷಗಳನ್ನು ಅಂಟಿಸಿಕೊಳ್ಳದೆ ಈ ಪ್ರಪಂಚದ ಅಗತ್ಯವನ್ನ ಮೀರಿ ಪ್ರಪಂಚಕ್ಕೆ ಸಹಾಯ ಮಾಡಿದವನು.
ಹ್ಮ್
ನಿಷ್ಪ್ರಪಂಚ ಮಲಾಚ್ಯುತ ಮಲಾವ್ಯಯ ಅಂತ ಶಬ್ದ.
ಹ್ಮ್.
ಏಕಾನೇಕ ನಮಸ್ತುಭ್ಯಂ ವಾಸುದೇವಾದಿ ಕಾರಣ. ನೀನು ಒಬ್ಬನೇ ಹೌದು, ಪರಮಾತ್ಮನೇ ಸತತಂ ಏಕರೂಪಿಣೆ, ಅನೇಕನೂ ಹೌದು, ದಶ ಶತ ಸಹಸ್ರ ರೂಪಿಣಿ, ಅವಿಕಾರಣೆ ಸ್ಫುಟಂ ಅನಂತ ರೂಪಿಣಿ ಸುಖಚಿತ್ ಸಮಸ್ತ ತನವೇ ನಮೋ ನಮಃ. ಸಮಸ್ತ ತನವೇ ಅಂತ ಏಕವಚನ ಬಳಸಿದ್ರು. ಸಮಸ್ತ ಅನ್ನುವಲ್ಲಿ ಬಹು ಶಬ್ದ ಬಹುತ್ವವನ್ನ ದ್ಯೋತನೆ ಮಾಡಿದ್ರು. ನೀನು ಬಹಳವಾದರೂ ಏಕನೇ, ಏಕನಾಗಿಯೂ ಬಹಳವಾದ ರೂಪಗಳನ್ನು ತೊಡಬಲ್ಲವ. ನಮಸ್ತುಭ್ಯಂ, ನಿನಗೆ ನನ್ನ ನಮಸ್ಕಾರ ಹೇ ವಾಸುದೇವ.
ವಾಸು ಅಂದ್ರೆ ಮುಚ್ಚಿಡಲ್ಪಟ್ಟದ್ದು, ದೇವ ಅಂದ್ರೆ ತೆರೆದಿಡಲ್ಪಟ್ಟದ್ದು. ಮುಚ್ಚಿಟ್ಟ ಪದಾರ್ಥಗಳು, ತೆರೆದಿಟ್ಟ ಪದಾರ್ಥಗಳು ಎರಡೂ ಯಾರಿಂದಲೋ ಅವನು ವಾಸುದೇವ. ವಾಸಯತಿ ಮುಚ್ಚುವಂಥದ್ದು ಅಂತ, ದೇವಯತಿ ಬೆಳಗಿಸುವಂಥದ್ದು ಅಂತ, ಕಾಣುವಂಥದ್ದು ಕಾಣದೇ ಇರುವಂಥದ್ದು. ಹೀಗೆ ವಾಸುದೇವ ಶಬ್ದ ತುಂಬಾ ಅದ್ಭುತ. ಅಸುದೇವನಾದಂತಹ ಪ್ರಾಣನಿಗೆ ತಿಳುವಳಿಕೆಯನ್ನು ನೀಡುವುದಕ್ಕಾಗಿ ಇರುವ ರೂಪಕ್ಕೂ ಕೂಡ ವಾಸುದೇವ.
ಇಲ್ಲ, ಏನ್ ಮುಚ್ಚಿಟ್ಟಿದ್ದು ಅಂತ ಆಚಾರ, ಏನ್ ಮುಚ್ಚಿಟ್ಟಿದ್ದು ಅಂದ್ರೆ ಅರ್ಥ ಏನು ಗೊತ್ತಾಗ್ಲಿಲ್ಲ.
ಅಸುದೇವನಾದಂತಹ ಏನು?
ವಾಸುದೇವ ಮುಚ್ಚಿಟ್ಟಿದ್ದು ತೆರೆದಿಟ್ಟಿದ್ದು ಅಂತಂದ್ರೆ ಏನು ಅರ್ಥ ಏನು ಗೊತ್ತಾಗ್ಲಿಲ್ಲ.
ಹೌದು, ತನ್ನ ಬಗ್ಗೆ ತಿಳಿಯದಂತೆ ವೇದಗಳಲ್ಲಿ ಮುಚ್ಚಿಟ್ಟವನು ಅವನೇ,
ಹಾ. ಹ್ಮ್
ಪುರಾಣಗಳಲ್ಲಿ ತೆರೆದಿಟ್ಟವನು ಅವನೇ ವ್ಯಾಸನಾಗಿ. ಇದು ಒಂದು ಮುಖ ಅಷ್ಟೇ, ಇದೊಂದೇ ಅರ್ಥ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಮುಚ್ಚಿಟ್ಟವನು ಅಂತಂದ್ರೆ ಪ್ರಪಂಚದಲ್ಲಿ ಎಷ್ಟೋ ವಸ್ತುಗಳಿವೆ, ಆ ವಸ್ತುಗಳಲ್ಲಿ ದುರ್ಜನರಿಗೆ ಭಗವಂತ ಕಾಣಿಸುವುದೇ ಇಲ್ಲ, ಅವನು ಮುಚ್ಚಿಟ್ಟಿದ್ದಾನೆ.
ಹ್ಮ್
ಅದೇ ವಸ್ತುಗಳಲ್ಲಿ ಸಜ್ಜನನಿಗೆ ಭಗವಂತನ ಎಂತ ಅಪರೂಪದ ಸೃಷ್ಟಿಯನ್ನು ಮಾಡಿದ್ದಾನೆ ಭಗವಂತ ಅಂತ ಅವನಿಗೆ ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿ ಅನಂತ ಗುಣ ಪರಮಃ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ಒಂದೇ ವಸ್ತು ಒಬ್ಬನಿಗೆ ತೆರೆದು ಕಾಣುತ್ತೆ, ಒಬ್ಬನಿಗೆ ಮುಚ್ಚಿ ಹೋಗುತ್ತೆ. ಅಂತ ವ್ಯಕ್ತಿ ಒಬ್ಬನೇ, ಅವನೇ ವಾಸುದೇವ. ಆದಿ ಕಾರಣ, ಎಲ್ಲದಕ್ಕೂ ಮೊದಲ ಕಾರಣ, ಎಲ್ಲದಕ್ಕೂ ಪೂರ್ವ ಕಾರಣ ಅಂತ, ಎಲ್ಲದಕ್ಕಿಂತ ಮೊದಲಿದ್ದವನು ಅಂತ ಅರ್ಥ. ಇದು ವಾಸುದೇವ ಇದಮಗ್ರ ಆಸೀತ್ ನ ಬ್ರಹ್ಮ ನ ಚ ಶಂಕರಃ ಅಂತ ಒಂದಿಷ್ಟು ಉದ್ದದ ವೇದವಾಕ್ಯ ಇದೆ. ನಾ ಸದಾಸೀತ್ ನೋ ಸದಾಸೀತ್ ಸದಾಸೀತ್ ತದಾನೀಂ ವ್ಯೋಮ ಪರೋ ಯತ್ ತಮ ಆಸೀತ್ ಗುಳ್ಳಮಗ್ರೇ ಅಂತ ಒಂದು ನಾಸದೀಯ ಸೂಕ್ತದ ಪೂರ್ಣ ವಿವರಣೆ ಈ ಪದ್ಯದಲ್ಲಿ ಬಂದಿದೆ. ಆದಿ ಕಾರಣ, ಎಲ್ಲದಕ್ಕೂ ಮೊದಲಾಗಿ ಇರುವವನು ಅಂತ ಅರ್ಥ. ಯಸ್ಥೂಲ ಸೂಕ್ಷ್ಮ ಪ್ರಕಟ ಪ್ರಕಟ ಪ್ರಕಾಶೋ ಯಸ್ ಸರ್ವಭೂತೋ ನ ಚ ಸರ್ವಭೂತ ವಿಶ್ವಂ ಯತಶ್ಚೈತದ ವಿಶ್ವಹೇತೋ ನಮೋಸ್ತು ತಸ್ಮೈ ಪುರುಷೋತ್ತಮಾಯ. ಎಷ್ಟು ಚಂದ ಇದೆ ನೋಡಿ. ಯಾರು ಸ್ಥೂಲನಾಗಿಯೂ ಸೂಕ್ಷ್ಮನಾಗಿಯೂ ಒಂದೇ ಸಮಯದಲ್ಲಿ ಇದ್ದು ಆ ಮೂಲಕ ಪ್ರಪಂಚದ ವಿಭೂತಿಯನ್ನ ಪ್ರಕಟಗೊಳಿಸುವ ಪ್ರಕಾಶಗೊಳಿಸುವ ರೂಪನೇ ನೀನೇ ಸರ್ವಭೂತನಾಗಿದ್ದಿ, ಆದ್ರೆ ಸರ್ವಭೂತನಾಗಿಲ್ಲ. ಸರ್ವಭೂತನಾಗಿದ್ದಿ, ಸರ್ವಭೂತನಾಗಿಲ್ಲ ಅಂದ್ರೇನು? ಒಂದು ಸರ್ವಭೂತಕ್ಕೆ ಶಬ್ದ ಎಲ್ಲ ಆದಿಕಾರಣ ಅಂತ ಪ್ರಕಟ ಪ್ರಕಾಶ ಅಂತ ಹೇಳಿದ್ರಿಂದಾಗಿ ಎಲ್ಲ ಭೂತ ಅಂದ್ರೆ ಜೀವಜಾತ, ಭೂತಿ ಉಳ್ಳವುಗಳು. ಎಲ್ಲ ಜೀವಗಳಿಗೆ ಭೂತಿಯನ್ನ ಕೊಟ್ಟು ಅವುಗಳನ್ನು ಭೂತವಾಗಿಸಿದವನು ಸ ಸರ್ವಭೂತ. ನಚ ಸರ್ವಭೂತ, ಆದ್ರೆ ಎಲ್ಲವೂ ಆಗಿಲ್ಲ, ಎಲ್ಲದರಲ್ಲಿಯೂ ಇರುವವನಾಗಿದ್ದಿ, ಆದ್ರೆ ನೀನು ಎಲ್ಲವೂ ಆಗಿಲ್ಲ. ನಚ ಸರ್ವಭೂತ, ಎಲ್ಲ ವಸ್ತುಗಳ ರೂಪ ನೀನಲ್ಲ, ಎಲ್ಲ ವಸ್ತುಗಳಲ್ಲಿ ನೀನಿದ್ದಿ ಹೊರತು ಎಲ್ಲ ವಸ್ತುಗಳೇ ನೀನಾಗಿಲ್ಲ. ಬಹಳ ಜನ ಪ್ರಪಂಚವೇ ಭಗವಂತ ಅಂತೆಲ್ಲ ವ್ಯಾಖ್ಯಾನ ಮಾಡ್ತಾರೆ. ಆದ್ರೆ ಭಗವಂತ ಪ್ರಪಂಚದಲ್ಲಿ ಸ್ವರೂಪಭೂತನಾಗಿರುವುದಲ್ಲ, ಅವನು ಕೇವಲ ಅಧಿಕಾರವನ್ನ ಹೊತ್ತಿದ್ದಾನೆ ಹೊರತು ಜಡವಾದ ಪದಾರ್ಥವಾಗಿಲ್ಲ. ಯಾರಾದ್ರೂ ಬುದ್ಧಿ ಇದ್ದವನು ಕಲ್ಲು, ಮೇಜು, ಕುರ್ಚಿ, ಕಾಡು, ತೋಡು, ಮೇಡು, ಬೆಟ್ಟ, ಗುಡ್ಡ ಏನು ತಿಳುವಳಿಕೆ ಇಲ್ಲದ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯನಾ? ಜಡ ಪದಾರ್ಥವಾಗ್ಲಿಕ್ಕೆ ಬಯಸ್ತಾನ? ನಚ ಸರ್ವಭೂತಃ, ಈ ಪಂಚಭೂತಗಳ ಯಾವುದೇ ರೂಪ ಅವನಲ್ಲ. ಅವನಲ್ಲಿ ಪಂಚಭೂತಗಳಿವೆ, ಅವನು ಪಂಚಭೂತಗಳಲ್ಲಿ ಇದ್ದಾನೆ, ಆದ್ರೆ ಅವನೇ ಪಂಚಭೂತಗಳಲ್ಲ, ಅಥವಾ ಅವನೇ ಜೀವಜಾತಗಳಲ್ಲ, ಅವನೇ ಜೀವವಾಗಿ ಬಿಟ್ಟ. ಸಂಕರ್ಷಣೋ ನಾಮ ಜೀವೋ ಜಾಯತೆ ಅಂತ ಕೆಲವರು ವ್ಯಾಖ್ಯಾನ ಮಾಡುವಾಗ ದೇವರೇ ಜೀವ ಆಗ್ಬಿಡ್ತಾನೆ ಅಂತ. ದೇವರೇ ಜೀವ ಆಗುದಲ್ಲ, ಜೀವಕ್ಕೆ ಪ್ರಾಣಧಾರಣ ಮಾಡಿಸ್ತಾನೆ ಅಂತ ಅರ್ಥ ಅಲ್ಲಿ. ಇನ್ನು ಕೆಲವರು ಆಗ್ತಾನೆ ಅಂತ, ದೇವರೇ ಜೀವನಾಗ್ತಾನೆ ಅಂತ. ಯಾರಾದ್ರೂ ಪೂರ್ತಿ ಕೋಟಿಗಟ್ಲೆ ದುಡ್ಡಿದ್ದವನು ನಾನು ಭಿಕ್ಷುಕನಾಗಬೇಕು, ನನ್ನ ಸಂಪತ್ತು ಯಾವುದು ನನಗೆ ಬೇಡ ಅಂತ ಎದ್ದೋಗ್ಲಿಕ್ಕೆ ಸಾಧ್ಯ ಇದೆಯಾ? ಅದನ್ ಬಿಟ್ಟು ವೈರಾಗ್ಯದಿಂದ ಸನ್ಯಾಸ ತೆಗೆದುಕೊಳ್ಳುವುದು ಬೇರೆ. ಆದ್ರೆ ಅಲ್ಲಿ ಅದಕ್ಕಿಂತ ಹೆಚ್ಚಿನದ್ದೇನೋ ಅವನಿಗೆ ಬೇಕಿತ್ತು, ಅದನ್ನಾಗಿ ಸನ್ಯಾಸಕ್ಕೆ ಹೋಗ್ತಾನೆ ಬಿಟ್ರೆ ಅವನಿಗೆ ಆ ದುಡ್ಡಿನಿಂದ ನೆಮ್ಮದಿ ಇಲ್ಲ ಅಂತ ಗೊತ್ತಾಗಿ ನೆಮ್ಮದಿಗೋಸ್ಕರ ಅದಕ್ಕಿಂತ ಹೆಚ್ಚಿನದನ್ನ ಪಡೀಲಿಕ್ಕೆ ಹೋಗ್ತಾನೆ ಬಿಟ್ರೆ ತನ್ನತ್ರ ಇರುವ ಎಲ್ಲಾ ಸೌಖ್ಯಗಳನ್ನ ಕೊಡುವುದಕ್ಕೆ ಕಾರಣವಾದ ದುಡ್ಡನ್ನ ಕಳೆದುಕೊಂಡು ನಾಳೆಯಿಂದ ಜನರ ಹತ್ರ ಬಯಸ್ಕೊಂಡು ದುಡ್ಡು ಕೇಳುವ, ರಸ್ತೆಯಲ್ಲಿ ಓಡಾಡಿ ನಾಳೆಗೆ ಇವತ್ತಿಗೆ ಏನಪ್ಪಾ ಅಂತ ಪ್ರಶ್ನೆ ಮಾಡುವ ಸ್ಥಿತಿಯ ಬದುಕನ್ನ ಭಿಕ್ಷುಕನಾಗಿ ನಡೆಸ್ಲಿಕ್ಕೆ ಒಬ್ಬ ಸಿರಿವಂತ ಎಂದಾದ್ರೂ ಬಯಸ್ತಾನ?
ಇಲ್ಲ. ಹಾಗಿದೆ ಅಕಸ್ಮಾತ್ ದೇವರನ್ನ ನಾವು ಜೀವನಾಗುವುದು ಅಂತ ಹೇಳಿದ್ರೆ, ಜೀವ ದೈನ್ಯ, ದೀನ ಸ್ಥಿತಿಯ ಒಂದು, ಯಾವಾಗ್ಲೂ ಬೇಡ್ತಾನೇ ಇರ್ಬೇಕು, ಯಾರನ್ನಾದ್ರೂ ಬೇಡಬೇಕು. ಬೇಡಿದರೆ ಎನ್ನೊಡೆಯನ ಬೇಡುವೆನು ಅಂತ ಇದ್ರೆ ಅದು ಗುಣ. ಆದ್ರೆ ಅದು ಬಿಟ್ಟು ಇನ್ನೇನೇನೋ ರೀತಿಯಲ್ಲಿ ಉಳಿದವರನ್ನ ಬಯಸುವ ಸ್ಥಿತಿಯಲ್ಲಿ ಮನುಷ್ಯ ಬರಬಾರ್ದು ಅಂತಂದ್ರೆ ಅವನು ದೇವರನ್ನೇ ಮನುಷ್ಯ ಅಂತ ಮಾಡುವುದು ಅಥವಾ ಮನುಷ್ಯರನ್ನೇ ದೇವರನ್ನಾಗಿಸುವುದು ಅನ್ನುವುದೆಲ್ಲ ಕೇವಲ ಕಾವ್ಯದ ಶಬ್ದಗಳು ಹೊರತು ವಾಸ್ತವ ಶಬ್ದ ಅಲ್ಲ. ಮನುಷ್ಯತ್ವದಿಂದ ದೇವತ್ವದ ಕಡೆಗೆ ಅಂತ ಹೀಗೆಲ್ಲ ಕೆಲವೊಂದು ಸರ್ತಿ ಪದಗಳನ್ನು ಬಳಸಿ ಕನ್ಫ್ಯೂಸ್ ಮಾಡ್ತಾರೆ. ಅದರ ಅಭಿಪ್ರಾಯ ಏನು ಅಂದ್ರೆ, ದೇವತೆಗಳಷ್ಟು ಸಮಾಧಾನ, ಕೊಡುಗೈತನ ಅನ್ನೋದು ಅವನಿಗಿಲ್ಲದೆ ಇದ್ರೂ ಕೂಡ ದೇವರ ಅಸ್ತಿತ್ವ ಅನ್ನೋದು ಎಷ್ಟು ದೊಡ್ಡದು, ಅದು ನಮ್ಮನ್ನು ಎಲ್ಲಿ ತನಕ ಬೇಕಾದ್ರೂ ಕರ್ಕೊಂಡು ಹೋಗಬಲ್ಲದು ಅನ್ನೋ ಎಚ್ಚರವನ್ನು ಹುಟ್ಟಿಸ್ಬೇಕೇ ಹೊರತು ಎಲ್ಲಾ ವಸ್ತುಗಳ ಶಕ್ತಿ ನಾನೇ ಅಂತ ಭಾವಿಸಬಾರದು. ಸೂಕ್ಷ್ಮ ಸ್ಥೂಲ ಪ್ರಪಂಚದ ಮೂಲಕ ಜಗತ್ತಿನಲ್ಲಿ ಕಾಣುವ ಅನೇಕ ವಿಭೂತಿಗಳು ಇದು ಪರಮಾತ್ಮನದ್ದೇ. ಅವನು ಜ್ಞಾನಮಯ, ಎಲ್ಲವೂ ಅವನಿಂದಲೇ ನಡೀತಾ ಇರುವುದು. ಅವನಿಲ್ದೇ ಇದ್ರೆ ಏನೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವನು ಮಾತ್ರ ಸದಸದ್ ಭಿನ್ನ, ಇರುವ ವಸ್ತು ಇಲ್ಲದೆ ಇರುವ ವಸ್ತು, ಬಂದ ವಸ್ತು ಹೋದ ವಸ್ತು ಎಲ್ಲದಕ್ಕಿಂತಲೂ ಆಚೆಗಿದ್ದಾನೆ. ಈ ಜಗತ್ತಿಗೆ ಕಾರಣನಾಗಿಯೂ ಒಂದು ವಸ್ತುವನ್ನ ಸೃಷ್ಟಿ ಮಾಡಿದ್ಮೇಲೆ ಅದರಿಂದ ನನಗೆ ಇಂಥದ್ದೊಂದು ಅಗತ್ಯವನ್ನ ಅದು ಪೂರೈಸ್ಲಿಕ್ಕೆ ನನಗೆ ಜೊತೆಗಿರ್ಬೇಕು ಅಂತ ಬಯಸದೆ ಅಲಿಪ್ತ ನೀತಿಯನ್ನ ರೂಢಿಸಿಕೊಂಡವ, ಯಾವುದನ್ನು ಅಂಟಿಸಿಕೊಳ್ಳದವ. ಅದನ್ನಾಗೆ ಅವನನ್ನು ವಿಶ್ವಮ್ಯತಶ್ಚೈತದ ಅವಿಶ್ವಹೇತೋ. ಇದು ನಮೋಸ್ತು ತಸ್ಮೈ ಪುರುಷೋತ್ತಮಾಯ ಅಂತ ಪ್ರಹ್ಲಾದ ಮಾಡಿದ ಸ್ತೋತ್ರ. ತುಂಬಾ ಸುಂದರವಾದ ಐದೇ ಪದ್ಯದ ಸ್ತೋತ್ರ. ನಿತ್ಯ ಇದು ಸಕಲ ವೇದಗಳ ಸಾರಭೂತ ಅಂತ ಬೇಕಾದ್ರೂ ನೀವು ಇಟ್ಕೊಳ್ಬಹುದು. ಮುಖ್ಯವಾಗಿ ದೇವರನ್ನ ಹೇಗೆ ಚಿಂತಿಸ್ಬೇಕು ಅಂತ ಯಾರಾದ್ರೂ ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ರೆ, ದೇವರನ್ನ ಯಾವ ರೀತಿ ವರ್ಣಿಸ್ಬೇಕು ಅಂತ ಕೇಳಿದ್ರೆ, ಈ ಇಷ್ಟು 5 ಸಾಲುಗಳನ್ನ ನಿರಂತರ ನಾವು ನಿಜವಾಗಿಯೂ ಸಕಲ ಉಪನಿಷತ್ತುಗಳ ಸಾರ, ಸಕಲ ವೇದಗಳ ಸಾರ, ಸಕಲ ಮಂತ್ರಗಳ ಸಾರ, ನೀವು ಯಾವುದನ್ನೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಅಷ್ಟು ಅಪರೂಪವಾಗಿ ಪ್ರಹ್ಲಾದ ಒಂದು ಮಾತು ಬರುತ್ತೆ ಎಲ್ಲೋ, ದೇವರನ್ನು ಯಾರೆಲ್ಲ ತಿಳಿದಿದ್ದಾರೆ ಅಂತ ಹೇಳುವಾಗ ಪ್ರಹ್ಲಾದನ ಹೆಸರನ್ನು ಅಲ್ಲಿ ಗುರುತಿಸಿ ಹೇಳ್ತಾರೆ. ಸರಿ, ಇಷ್ಟು ಸಾಕು. ನಾಳೆ ಮತ್ತೆ ಚಿಂತಿಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಂ ಅಸ್ತು.